ಡಿ ಕೆ ಶಿವಕುಮಾರ್ ಅವರು. ಸೊ ಇಂಗ್ಲಿಷ್ ಅವ್ರ ನ್ಯಾಚುರಲ್ ಭಾಷೆ ಅಲ್ಲ. ಸೊ ಹಾಗಾಗಿ ಅವ್ರು ಏನಾದ್ರು ಮಾತನಾಡ್ಬೇಕಾದ್ರೆ ಅವ್ರು ಏನ್ ಕನ್ವೆ ಮಾಡ್ಬೇಕಾಗಿತ್ತು ಅದನ್ನ ಸರಿಯಾಗಿ ಕನ್ವೆ ಮಾಡೋಕ್ಕಾಗಿಲ್ಲ.
ಸರ್, ಈಗ ಸಂವಿಧಾನದ ವಿಚಾರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಬಿಜೆಪಿ ಅವರಿಗೆ ಏನು ವಿಷಯ ಇಲ್ಲ. ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ಸಂವಿಧಾನ ಬದಲಾಯಿಸುವಂತ ಯಾವುದೇ ಉದ್ದೇಶ ಇಲ್ಲ ಅಂತ ಹೇಳಿ. ಅವರು ಒಂದು ಇಂಗ್ಲಿಷ್ ಮೀಡಿಯಾ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಸೊ ಇಂಗ್ಲಿಷ್ ಅವ್ರ ನ್ಯಾಚುರಲ್ ಭಾಷೆ ಅಲ್ಲ. ಸೊ ಹಾಗಾಗಿ ಅವ್ರು ಏನಾದ್ರು ಮಾತನಾಡ್ಬೇಕಾದ್ರೆ ಅವ್ರು ಏನ್ ಕನ್ವೆ ಮಾಡ್ಬೇಕಾಗಿತ್ತು ಅದನ್ನ ಸರಿಯಾಗಿ ಕನ್ವೆ ಮಾಡೋಕ್ಕಾಗಿಲ್ಲ. ಸಂವಿಧಾನನ ತಂದಿದ್ದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಕೂಡ ಸಂವಿಧಾನ ರಕ್ಷಣೆ ಮಾಡ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿರುವಂತ ಪಕ್ಷ. ನಾವ್ಯಾಕೆ ಸಂವಿಧಾನ ಬದಲಾಯಿಸ್ತೀವಿ? ಸಂವಿಧಾನ ಬದಲಾಯಿಸುವಂತ ಪ್ರಶ್ನೆನೇ ಇಲ್ಲ. ಮುಖ್ಯಮಂತ್ರಿಗಳು ಕೂಡ ಅದನ್ನೇ ಪುನರುಚ್ಚಾರ ಮಾಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಅದನ್ನು ಪುನರುಚ್ಚಾರ ಮಾಡಿದ್ದಾರೆ, ಸಂವಿಧಾನ ನಾವು ಬದಲಾಯಿಸುವಂತ ಯಾವ ಪ್ರಯತ್ನ ಮಾಡೋದಿಲ್ಲ ಅಂತೇಳಿ. ಅವ್ರು ಏನ್ ಹೇಳಿದ್ದು, ಮುಸ್ಲಿಂ ಫೋರ್ ಪರ್ಸೆಂಟ್ ರಿಸರ್ವೇಷನ್ ವಿಚಾರವಾಗಿ ಅಷ್ಟೇ ಅವ್ರು ಮಾತಾಡಿದ್ರು.
ಬಿಜೆಪಿ ನಾಯಕರುಗಳು ಇಂಥ ಹೇಳಿಕೆ ಕೊಟ್ಟ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಇಷ್ಟೆಲ್ಲ ವಿರೋಧ ಮಾಡ್ತಾರೆ.
ಆದ್ರೆ ಅವರು ಬಿಜೆಪಿ ಅವರು ಏನಾದ್ರು ಸ್ಪಷ್ಟನೆ ಕೊಟ್ಟರು, ಆಮೇಲೆ ಅನಂತ ಕುಮಾರ್ ಅವರು ಹೆಗ್ಗಡೆ ಅವರು ಆಮೇಲೆ ಏನಾದ್ರು ನಾನು ಆ ರೀತಿ ಹೇಳಿಲ್ಲ ಅಂತ ಹೇಳಿದ್ರ? ಇಲ್ಲ. ಅನಂತ್ ಕುಮಾರ್ ಹೆಗ್ಗಡೆ ಅವರು ಯಾವತ್ತೂ ಕೂಡ ನಾನು ಸಂವಿಧಾನ ಬದಲಾಯಿಸ್ತೀನಿ ಅನ್ನೋ ನನ್ನ ಹೇಳಿಕೆ ಕೊಟ್ಟಿದ್ದೆ, ಆ ಉದ್ದೇಶ ಇರಲಿಲ್ಲ ಅಂತ ಯಾವತ್ತೂ ಕೂಡ ಸ್ಪಷ್ಟನೆ ಕೊಟ್ಟಿಲ್ಲ. ಆದ್ರೆ ನಮ್ಮ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ, ಸಂವಿಧಾನ ಬದಲಾಯಿಸುವಂತ ಉದ್ದೇಶ ನಮ್ಗೆ ಏನೂ ಇಲ್ಲ, ನನ್ನನ್ನ ಮಿಸ್ಕೋಟ್ ಮಾಡಿದ್ದಾರೆ ಬಿಜೆಪಿ ಅವರು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಏನು ಬಿಜೆಪಿ ಅವ್ರ ಮೇಲೆ ಆರೋಪ ಮಾಡಿದ್ವಿ ಅದು ನಿಜ. ಆದ್ರೆ ಉಪಮುಖ್ಯಮಂತ್ರಿಗಳ ಆ ರೀತಿ ನಾವು ಮಾಡಲ್ಲ ಅಂತ ಹೇಳಿದ ಮೇಲೂ ಬಿಜೆಪಿ ಅವ್ರು ಮಾಡ್ತಿರೋದು ಸುಮ್ಮನೆ ಅವ್ರ ಫ್ರಸ್ಟ್ರೇಷನ್ ತೋರಿಸುತ್ತೆ ಅಷ್ಟೇ.
ಯಾಕಂದ್ರೆ ಈ ಮೂರು ವಿಚಾರಗಳು ಈಗ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ.
ನಾ ಹೇಳಿದ್ನಲ್ಲಿ ಏನು ವಿಷಯ ಇಲ್ಲ ಅಂತ. ಯಾರು ನಿಜವಾಗ್ಲೂ ತಪ್ಪು ಮಾಡಿದ್ದಾರೆ ಅವ್ರು ನಮ್ಮ ಮೇಲೆ ನಮ್ಮ ಮೇಲೆ ಆರೋಪ ಹೊರಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ.